ಯಾವ ಕಾರ್ಯಕ್ರಮಕ್ಕೆ ಹೋದ್ರೂ ಅದು ಒಂದೇ ಒಂದು ಸಣ್ಣ ಕತೆ ಅಷ್ಟು ಹೇಳ್ಬಿಟ್ಟು ಆಮೇಲೆ ಮುಕ್ತಾಯ. ಅದನ್ನ ಇವಾಗ ನಿಮ್ ಜೊತೆ ಹೇಳ್ಕೊಳಕ್ ಇಷ್ಟಪಡ್ತೀನಿ. ನಮ್ಮಲ್ಲಿ ದೇವ್ರ ಮೇಲೆ ಎಲ್ರಿಗೂ ಭಕ್ತಿ ಜಾಸ್ತಿ, ಭಕ್ತಿ ಜೊತೆಗೆ ಅವರ ಬುದ್ಧಿಶಕ್ತಿನೂ ಜಾಸ್ತಿ, ದೇವ್ರ ಹತ್ರ ಉಪಯೋಗಿಸೋದು ಜಾಸ್ತಿ. ನನಗೆ ಅದು ಕೊಡು, ಇದು ಕೊಡು, ಹಾಗೆ ಹೀಗೆ ಅಂತಲ್ಲ. ಹಚ್ಚೋದು ಎಂಟಣಿ ಕರ್ಪೂರ, ಬೇಡ್ಕೊಳ್ಳೋದು ನೋಡಿದ್ರೆ ಅದೆಷ್ಟು ಅಂದ್ರೆ ದೇವರೇ ಕನ್ಫ್ಯೂಷನ್ ಆಗ್ಬಿಡ್ತಾನೆ. ಹಚ್ಚಿರೋ ಎಂಟಣಿಗೆ ಎಷ್ಟೋ ಕೆಲಸ ತಗೊಳ್ತೇನೆ ನೀನು ಅಂತ. ಅದಕ್ಕೆ ಒಬ್ಬ ಬುದ್ಧಿವಂತ ಹೋಗಿ ಒಬ್ಬ ಕೇಳಿದಂತೆ ಗುರುಗಳನ್ನ, ಇಲ್ಲ ದೇವ್ರ ಹತ್ರ ನನಗೆ ಬಹಳ ಬೇಡಿಕೆ ಇದೆ, ಯಾವ್ದನ್ನ ಕೇಳಿದ್ರೆ ದೇವ್ರು ಯಾವಾಗಲೂ ನನ್ನ ಜೊತೆ ಇರ್ತಾನೆ, ಅದನ್ನೇನಾದ್ರೂ ಹೇಳಿ. ಏನಿಲ್ಲಪ್ಪ ತಪಸ್ ಮಾಡೋ, ಅವ್ರು ಬಂದಿದ ತಕ್ಷಣ ದೇವರೇ ನಿನ್ನ ಜೊತೆಗಿದ್ಬಿಡು ಅಂತ ಹೊರ ಕೇಳ್ಬಿಡು ಬೆಸ್ಟು. ಅವನು ಕುತ್ಕೊಂಡ ತಪಸ್ ಮಾಡ್ದ, ದೇವ್ರ ಪ್ರತ್ಯಕ್ಷ ಆದ್ರು. ಪ್ರತ್ಯಕ್ಷ ಆದ್ಮೇಲೆ ಏನ್ ಬೇಕು ನಿನ್ಗೆ ಅಂದ್ರೆ, ನೀನ್ ನನ್ನ ಜೊತೆ ಇದ್ಬಿಡು. ಅಲ್ಲ ಕಣೋ, ನನಗೆ ಸಿಕ್ಕಾಪಟ್ಟೆ ಕೆಲಸ ಇದೆ, ಏನು ಒಬ್ರ ಇಬ್ರ ಅಪ್ಲಿಕೇಶನ್ಗಳೇನು ಒಂದ ಎರಡ, ಅದರಿಂದ ನಿನ್ ಜೊತೆ ನಾನು ಆ ಥರ ಇರೋಕ್ಕಾಗಲ್ಲ, ನಿನ್ಗೆ ಏನ್ ಬೇಕು ಕೇಳು, ಅದೆಲ್ಲ ಗೊತ್ತಿಲ್ಲ, ವರ ಕೊಡ್ತೀನಿ ಅಂತ ಹೇಳಿದ್ಮೇಲೆ ಕೊಡ್ಬೇಕು ಅಷ್ಟೇ, ನೀನ್ ನನ್ನ ಜೊತೆ ಇರ್ಬೇಕು. ಸರಿಯಪ್ಪ, ನಾನು ನಿನ್ ಜೊತೆಲಿ ಇರ್ತೀನಿ. ಸರಿ, ನಿನ್ ಜೊತೆಲಿ ಇರ್ತೀಯ ಅಂತ ನನ್ಗೆ ಹೆಂಗ್ ಗೊತ್ತಾಗೋದು? ಇವಾಗ ನೀನ್ ನಡ್ಕೊಂಡೋದ್ರೆ ಎರಡು ಹೆಜ್ಜೆ ಗುರ್ತಿರುತ್ತೆ, ಪಕ್ಕದಲ್ಲಿ ತಿರುಗಿ ನೋಡು, ನಂದು ಎರಡು ಹೆಜ್ಜೆ ಗೊತ್ತಿರುತ್ತೆ, ನಂದು ಎರಡು ಹೆಜ್ಜೆ ಗೊತ್ತಿರುತ್ತೆ, ನಿನ್ ಜೊತೆ ಇದ್ದಂಗೆ ಲೆಕ್ಕ. ಸರಿ, ಇವನು ಹೋದ, ಹೋಗ್ಬಿಟ್ಟು ಒಂದು ಯಾವ್ದಾರು ಒಂದು ವ್ಯಾಪಾರ ಸ್ಟಾರ್ಟ್ ಮಾಡೋಣ ಅಂತ ಯಾವ್ದಕ್ಕೂ ಒಂದು ಅಡ್ವಾನ್ಸ್ ಕೊಟ್ಟ. ಕೊಡೋವಾಗ ಪಕ್ಕದಲ್ಲಿ ತಿರುಗಿ ನೋಡ್ತಾನೆ, ಎರಡು ಹೆಜ್ಜೆ ಗುರ್ತಿತ್ತು. ಓ, ದೇವ್ರು ನಮ್ ಜೊತೆ ಇದ್ದಾರೆ, ಈ ಕೆಲಸ ಸಕ್ಸಸ್, ಈ ಬಿಸ್ನೆಸ್ ಸಕ್ಸಸ್, ಈ ಜಮೀನ ಮಾರವ್ರು ಕೊಟ್ಬಿಟ್ರೆ 5 ಲಕ್ಷ ಕಮಿಷನ್ ಅಂತ ಅನ್ಕೊಂಡ. ಹಂಗೆ ಕೊಟ್ಟ, ಬಂತು 5 ಲಕ್ಷ. ಮತ್ತಿನ್ನೊಂದು ಕೆಲಸ ಹಿಂಗೆ ಮಾಡ್ತಾ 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 ಕೋಟ್ಯಾಧಿಪತಿ ಆಗ್ಬಿಟ್ಟ. ಬಹಳ ದುಡ್ಡು ಬಂದ್ಬಿಡ್ತು. ಎಷ್ಟು ದುಡ್ಡು ಬಂತು ಅಂದ್ರೆ, ಇವನು ಕೆಲವು ವ್ಯಾಪಾರ ಮಾಡುವಾಗ ಹಿಂಗ್ ತಿರುಗಿ ನೋಡೋಕೆ ಕೂಡ ಟೈಮ್ ಇಲ್ಲ. ಮೊದಲಾದ್ರೂ ಒಂದೊಂದು ಅಡ್ವಾನ್ಸ್ ಕೊಟ್ಟು ಒಂದೊಂದು ವ್ಯಾಪಾರ ಪ್ರಾರಂಭಿಸ್ತಾ ಅಂದ್ರೆ, ದೇವ್ರಿದಾನ ಇಲ್ಲ ನನ್ನ ಜೊತೆ, ಅವನ ಆಶೀರ್ವಾದ ಮಾಡ್ತಾ ಇದ್ದಾನೋ ಇಲ್ವೋ ಅಂತ ನೋಡ್ಬಿಟ್ಟು ಅಡ್ವಾನ್ಸ್ ಕೊಡ್ತಾ ಇದ್ದ. ಎಲ್ಲಾ ಕ್ಲಿಕ್ ಆಯ್ತು. ಸಂಪಾದನೆ ಮಾಡಿ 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 ಕುಬೇರ ಆದ. ಕಡೆಗೆ ದೇವ್ರ ಎರಡು ಗಚ್ಚೆ ಗುಟ್ಟನ್ನ ನೋಡೋದನ್ನೇ ಮರೆಯಷ್ಟು ಬಿಸ್ನೆಸ್ ಅಲ್ಲಿ ವ್ಯಾಪಾರ ಮಾಡಿ ಬಂದ. ಸ್ವಲ್ಪ ಕಾಲದ ನಂತರ ಮನುಷ್ಯನಿಗೆ ಬರ್ಬೇಕು ಅಂತ ಹೇಳ್ತಲ್ಲ, ಮನುಷ್ಯನಿಗೆ ಬರದೆ ಮರಕ ಬರುತ್ತೆ ಕಷ್ಟ ಅಂತ, ಬಂದೇ ಬಂತು ಇವ್ರಿಗೂ ಕಷ್ಟ. ಸ್ವಲ್ಪ ವ್ಯಾಪಾರದಲ್ಲಿ ನಷ್ಟ ಆಗೋದಕ್ಕೆ ಸ್ಟಾರ್ಟ್ ಆಯ್ತು. ಹಂಗೆ ನಷ್ಟ ಆಗ್ತಾ ಆಗ್ತಾ ಎಲ್ಲವರೆಗೂ ಬಂದ್ಬಿಟ್ಟ ಅಂದ್ರೆ, ಇದೊಂದೇ ಕೊನೇ ಆಸ್ತಿ ನಾನು ಉಳಿದಿರೋದು, ಇದನ್ನೇನಾದ್ರೂ ನಾನು ಅಡವಾನ ಇಟ್ಟು ಏನಾದ್ರೂ ಒಂದು ವ್ಯಾಪಾರ ಸ್ಟಾರ್ಟ್ ಮಾಡಿ ಗೆದ್ರೆ ಗೆದ್ದಂಗೆ, ಇಲ್ಲಂದ್ರೆ ನಾನು ಊರು ಬಿಟ್ಟು ಹೋಗ್ಬೇಕಾದ್ದೆ ಅನ್ನೋ ಪರಿಸ್ಥಿತಿಗೆ ಬಂದಾಗ ಇವನ್ಗೊಂದು ಯೋಚನೆ ಆಯ್ತು, ದೇವ್ರು ನನ್ನ ಜೊತೆ ಇರ್ತಾನೆ ಇರ್ತಾನೆ ಅಂತ ಹೇಳಿದ್ನಲ್ಲ, ಆ ತರ ಇದ್ದಿದ್ರೆ ನಾನೇನಕ್ಕೆ ಮತ್ತೆ ಈ ಪರಿಸ್ಥಿತಿಗೆ ಬರ್ತಾ ಇದ್ದೆ, ದೇವ್ರು ನನ್ನ ಜೊತೆ ಇಲ್ಲ ಅಂತ ಕಾಣುತ್ತೆ ಅಂತ ಅನ್ಕೊಂಡು ಕೊನೆ ಅಡ್ವಾನ್ಸ್ ಅಲ್ವಾ ಒಂದು ವ್ಯಾಪಾರಕ್ಕೆ ಕೊಟ್ಟ. ಪಕ್ಕದಲ್ಲಿ ತಿರುಗಿ ನೋಡ್ದ, ಆ ಎರಡು ಹೆಜ್ಜೆ ಗುರ್ತಿರ್ಲಿಲ್ಲ.
ಇವನಿಗೆ ಬೇಜಾರಾಗೋಯ್ತು, ಅಯ್ಯೋ ಮನುಷ್ಯರು ಮೋಸ ಮಾಡ್ತಾರೆ ಅಂತ ನೋಡ್ಕೊಂಡಿದ್ದೆ, ದೇವರು ಕೂಡ ಮೋಸ ಮಾಡ್ಬಿಟ್ಟ. ದುಡ್ಡಿರುವಾಗ ನನ್ನ ಜೊತೆ ನಡ್ಕೊಂಡು ಬಂದಿದ್ದು ಬಂದಿದ್ದು, ಅವ್ನ ಹೆಜ್ಜೆ ಗುರುತು ಕಾಣಿಸಿದ್ದು ಕಾಣಿಸಿದ್ದೆ, ಈಗ ನಾನು ಕಷ್ಟ ಕಾಲದಲ್ಲಿ ಇದ್ದೀನಿ, ನೋಡಿದ್ರೆ ಹೆಜ್ಜೆ ಗುರ್ತಿಲ್ವಲ್ಲ ಅಂದ್ಬಿಟ್ಟು ಮತ್ತೆ ತಪಸ್ಸು ಕುಳಿಸ್ತಾ, ಕರೆದು ಕೇಳೇ ಬಿಡೋಣ ಜೊತೆಲಿ ಇದಾನೋ ಇಲ್ವೋ ಅಂತ ಹೇಳಿ ತಪಸ್ಸು ಕುಳಿತುಕೊಂಡ. ಅವನು ಕುಳಿತಿದ ತಕ್ಷಣ 2 ಸೆಕೆಂಡ್ಗೆ ದೇವ್ರ ಪ್ರತ್ಯಕ್ಷ ಆಗ್ಬಿಟ್ಟು, ಯಾಕಯ್ಯ ಏನಕ್ಕೆ ಮತ್ತೆ ತಪಸ್ಸು ಮಾಡ್ತಾ ಇದೀಯ, ನಾನು ನಿನ್ ಜೊತೆ ಇದ್ದಿದ್ದಾನೆ ಅಂತ. ಏ ಸುಳ್ಳು, ನೀನ್ ನನ್ನ ಜೊತೆ ಇಲ್ಲ. ಹೆಂಗ್ ಹೇಳ್ತೀನಿ ನೀನ್ ನನ್ಗೆ ಜೊತೆ ಇಲ್ಲ ಅಂತ, ನೀನ್ ನನ್ನ ಜೊತೆ ನನಗೆ ಎರಡು ಹೆಜ್ಜೆ ಗುರುತು ಕಾಣಿಸ್ಬೇಕಾಗಿತ್ತಲ್ಲ ಅಂತ. ಅವಾಗ ಅವ್ರು ಹೇಳ್ದಂತ ದೇವ್ರು, ಲೇ ನಿನಗೆ ನಡೆದು ನಡೆದು ಸುಸ್ತಾಗಿ ವ್ಯಾಪಾರ ಮಾಡಿ ಮಾಡಿ ಸುಸ್ತಾಗಿ ನಡೆಯಕ್ಕೇ ಆಗದೆ ಬಿದ್ದ್ಬಿಟ್ಟಿದ್ಯಾ ಕಣೋ, ನಿನ್ನನ್ನು ನಾನು ಎತ್ಕೊಂಡು ನಡೀತಾ ಇದ್ದೀನಿ ಕಣೋ, ಇನ್ನೆಲ್ಲ ಎರಡು ಹೆಜ್ಜೆ ಗುರುತು ಕಾಣಿಸುತ್ತೆ ನಿನಗೆ ಅಂತ. ಹಾಗೆ ದೇವರು ನಮ್ಮ ಜೊತೆಗಿರು ಅಂತ ಹೇಳಿ ಏನಾದ್ರು ಮಾತು ಕೊಟ್ರೆ ಅವನ ಜೊತೆಲೇ ಇರ್ತಾನೆ. ಅವನು ನಾವು ನಡೆಯಕ್ಕಾಗದೇ ಇರೋ ಪರಿಸ್ಥಿತಿಯಲ್ಲಿ ನಮ್ಮನ್ನು ಅವನು ಎತ್ಕೊಂಡು ನಡೀತಿದ್ರು ಕೂಡ ಅವನು ನಮ್ಮ ಜೊತೆ ಇದ್ದಾನೆ ಅಂತ ಹೇಳೋದಕ್ಕೆ ಕಾಣ್ಕೊಳಕ್ಕೆ ನಮಗಳಿಗೆ ಶಕ್ತಿ ಇಲ್ಲ ಅಷ್ಟೇ. ಅದರಿಂದ ದೇವರ ಹತ್ರ ನೀವು ಅಷ್ಟೇ ಏನಾದ್ರೂ ಬೇಡ್ಕೋಬೇಕು ಅಂದ್ರೆ ಅದು ಕೊಡಿ, ಸೈಟ್ ಕೊಡಿಸಿ, ನೋಡಿ ಮಗಳಿಗೆ ಮದುವೆ ಆಗ್ಲಿಲ್ಲ, ಆಮೇಲೆ ಏನೋ ಆಯ್ತು ಪಾಪ 3 ವರ್ಷ ಆಯ್ತು ಮಕ್ಕಳಾಗಿಲ್ಲ, ಇದೆಲ್ಲ ಏನೇನು ಬೇಡ್ಕೋಬೇಕು ಬೇಡ್ಕೊಳ್ಳಿ. ಕೊನೆಯಲ್ಲಿ ಒಂದು ಮಾತ್ರ ತಪ್ಪದೇ ಬೇಡ್ಕೊಳ್ಳಿ, ಅಪ್ಪ ಭಗವಂತ ನೀನು ನನ್ನ ಜೊತೆಲಿರು ಅಂತ. ಅದೊಂದು ಸಾಕು, ಜೀವನ ಸಾರ್ಥಕ ಆಗುತ್ತೆ ಅಂತ ಹೇಳ್ತಾ ಎರಡು ಮಾತು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ಹೃದಯಪೂರ್ವಕವಾದ ನಮಸ್ಕಾರಗಳನ್ನ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.